ಜೈ ಭೀಮ್. ಇವತ್ತು ಹಾಸನದ ಜಿಲ್ಲಾಧಿಕಾರಿ ಕಚೇರಿ ಮುಂದಿರುವ ಬಾಬಾ ಸಾಹೇಬ್ರ ಪ್ರತಿಮೆ ಹತ್ರ ಇದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ಚನ್ನರಾಯಪಟ್ಟಣ ಮೂಲದ ಒಬ್ಬ ದರ್ಶನ್ ಅಂತ ಯುವಕ ಕೂಮಡೇಳಿ ಹಾಗೂ ದೀಪಾ ಅಂತ ಯುವತಿ ಅಂಕನಹಳ್ಳಿ ಅನ್ನೋ ಗ್ರಾಮಸ್ಥರಾಗಿದ್ದು, ಇವರಿಬ್ರು ಪರಸ್ಪರ ತುಂಬಾ ದಿನಗಳಿಂದ ಪ್ರೀತಿ ಮಾಡ್ತಾ ಇರ್ತಾರೆ. ಈ ಪ್ರೀತಿ ವಿಚಾರ ಮನೆಯವರಿಗೆ ಗೊತ್ತಾಗಿ ಮನೆಯವರು ವಿರೋಧ ವ್ಯಕ್ತಪಡಿಸ್ತಾರೆ. ಇಬ್ರು ಮನೆಯಲ್ಲೂ, ಹುಡುಗನ ಮನೆಯಲ್ಲೂ ಹುಡುಗಿನ ಮನೆಯಲ್ಲೂ, ಇಬ್ರು ಮನೆಯಲ್ಲೂ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕಪ್ಪ ಅಂದ್ರೆ ಇಬ್ರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿಯ ಒಳಪಂಗಡದ ಒಬ್ಬರು ವಲಯ ಮತ್ತು ಮಾದಿಗ ಸಮುದಾಯದವರಾಗಿದ್ದು, ಈ ವಿಚಾರ ಮನೆಯವರಿಗೆ ಗೊತ್ತಾಗಿ ಈ ಒಂದು ಇವರಿಬ್ಬರ ಪ್ರೇಮವನ್ನ ವಿರೋಧ ವ್ಯಕ್ತಪಡಿಸಿರ್ತಾರೆ. ಈ ವಿರೋಧದ ನಡುವೆ ಈ ಪ್ರೇಮಿಗಳು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರಾದ ರವಿ ಅವ್ರನ್ನು ಹಾಗೂ ಉದಯ್ ಅವ್ರನ್ನ ಸಂಪರ್ಕಿಸಿ, ನಮ್ಗೆ ಈ ರೀತಿ ತೊಂದರೆ ಆಗಿದೆ, ನಮ್ ಬೆಂಬಲಕ್ಕೆ ನೀವು ನಿಲ್ಬೇಕು ಅಂತ ಹೇಳಿದಾಗ ಅವ್ರು ಸಂಪೂರ್ಣ ಬೆಂಬಲ ಕೊಟ್ಟು ಇವತ್ತು ಹಾಸನದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಾಬಾ ಸಾಹೇಬ್ರ ಪ್ರತಿಮೆ ಮುಂದೆ ಮದುವೆ ಮಾಡಿಸಿದೀವಿ. ಹಾಗೆ ಇಬ್ರು ಕೂಡ ವಯಸ್ಕರರಾಗಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಮದುವೆ ಮಾಡಿಸಿ ಇವ್ರ ಜೊತೆ ಯಾವುದೇ ಸಂದರ್ಭದಲ್ಲೂ ಭೀಮ್ ಆರ್ಮಿ ಸಂಘಟನೆ ನಾವು ಜೊತೆಲಿ ಇರ್ತೀವಿ ಅಂತ ಈ ಮೂಲಕ.